ನಮಸ್ಕಾರ ಸ್ನೇಹಿತರೆ, ನಾಳೆ ಭಯಂಕರವಾದಂತಹ ಶನಿವಾರ. ಈ 5 ರಾಶಿಯವರಿಗೆ ಶನೇಶ್ವರ ಸ್ವಾಮಿಯ ಕೃಪೆಯಿಂದ ದುಡ್ಡಿನ ಸುರಿಮಳೆಯೇ ಸುರಿತಾ ಇದ್ದು ಸುಖಮಯ ಜೀವನ ನಿಮ್ಮದಾಗಿ ರಾಜಯೋಗ ಶುರುವಾಗ್ತಾ ಇದೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಆಂಜನೇಯ ಸ್ವಾಮಿಯ ಅನುಗ್ರಹ ಶುರುವಾಗ್ತಾ ಇದೆ, ಯಾವೆಲ್ಲ ಲಾಭ ಮತ್ತು ಆಂಜನೇಯ ಸ್ವಾಮಿಯ ಕೃಪೆಯನ್ನು ಪಡೆದುಕೊಳ್ತಾ ಇದ್ದಾರೆ ನೋಡೋಣ. ಅದಕ್ಕೂ ಮೊದಲು ಆಂಜನೇಯ ಸ್ವಾಮಿಗೆ ಒಂದು ಲೈಕ್ ಕೊಟ್ಟು.
ಸ್ನೇಹಿತರೆ, ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಈ 5 ರಾಶಿಯವರಿಗೆ ಈ ಒಂದು ಭಯಂಕರ ಶನಿವಾರದಿಂದ ಶನೇಶ್ವರ ಸ್ವಾಮಿಯ ಕೃಪೆ ಶುರುವಾಗ್ತಾ ಇದ್ದು ದುಡ್ಡಿನ ಸುರಿಮಳೆ ಅನ್ನೋದೇ ಸುರಿತಾ ಇದೆಯಂತೆ. ಹಾಗಾಗಿ ಇವರ ಜೀವನದಲ್ಲಿ ರಾಜಯೋಗ ಆರಂಭವಾಗ್ತಾ ಇದ್ದು ಬೇಡ ಅಂದ್ರೂ ಕೂಡ ಅದೃಷ್ಟ ಒಲಿದು ಬರ್ತಾ ಇದೆ. ಶಾಶ್ವತ ಆಸ್ತಿಯನ್ನ ಖರೀದಿಸುವ ಜೊತೆಗೆ ಮಾರಾಟ ಮಾಡುವ ಕೆಲಸದಲ್ಲಿ ಈ ರಾಶಿಯವರು ದೊಡ್ಡ ಲಾಭವನ್ನ ಪಡೆದುಕೊಳ್ತಾರೆ. ಅಲ್ಲದೆ ತಮ್ಮ ಸಂಗಾತಿಯಿಂದ ಸಮಯೋಚಿತ ಬೆಂಬಲವನ್ನ ಈ ರಾಶಿಯವರು ಪಡೆದುಕೊಂಡು ತೃಪ್ತಿಕರ ಸಂತೋಷದಾಯಕ ಜೀವನವನ್ನ ತಮ್ಮದಾಗಿಸ್ಕೊಳ್ತಾರೆ. ಇನ್ನು ಕೆಲಸದಲ್ಲಿ ಅಧೀನ ಅಧಿಕಾರಿಗಳಿಂದ ಬೆಂಬಲ ಅನ್ನೋದು ನಿಮಗೆ ಸಿಗೋದ್ರಿಂದ ವ್ಯಾಪಾರ ಚೆನ್ನಾಗಿ ನಡೆಯುತ್ತೆ, ಆದಾಯ ಕೂಡ ಹೆಚ್ಚಿಗೆಯಾಗುತ್ತೆ. ಇನ್ನು ನೀವು ಯಾವುದೇ ಹೊಸ ಕೆಲಸ ಅಥವಾ ಉದ್ಯೋಗವನ್ನ ಪ್ರಾರಂಭ ಮಾಡಬೇಕು ಅಂತ ಯೋಚಿಸ್ತಾ ಇದ್ರೆ ಖಂಡಿತವಾಗಿಯೂ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ. ವ್ಯಾಪಾರದಲ್ಲಿ ಲಾಭ ಸಿಗೋದ್ರ ಜೊತೆಗೆ ನಿಮ್ಮ ಮನಸ್ಸು ಸಂತಸವಾಗಿರುತ್ತೆ. ಇನ್ನು ಈ ರಾಶಿಯವರಿಗೆ ವಾಹನಗಳು ಹಾಗೂ ಯಂತ್ರೋಪಕರಣಗಳ ಬಳಕೆಯಲ್ಲಿ ಅಜಾಗರೂಕತೆ ಬೇಡ ಅಂತ ಹೇಳಲಾಗ್ತಾ ಇದ್ದು, ನೀವು ಮಾಡುವ ಸಣ್ಣ ತಪ್ಪು ಇಡೀ ನಿಮ್ಮ ವ್ಯಾಪಾರವನ್ನು ಹಾಳು ಮಾಡಬಹುದು. ಹೀಗಾಗಿ ಸ್ವಲ್ಪ ಗಮನವನ್ನು ಹರಿಸಿ. ಇನ್ನು ನೀವು ವಿವಾದಗಳಿಂದ ತಪ್ಪಿಸ್ಕೊಂಡು ದೀರ್ಘಕಾಲದಿಂದ ಪಡ್ತಿರ್ತಕ್ಕಂಥ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೆದುಕೊಳ್ತೀರಾ. ಹೀಗಾಗಿ ಈ ರಾಶಿ ಚಕ್ರದ ಜನರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಆಶೀರ್ವಾದ ಖಂಡಿತವಾಗಿಯೂ ಇದೆ ಅಂತ ಹೇಳಬಹುದು. ಕೆಲಸದಲ್ಲಿ ಸಂಘರ್ಷ ಉಂಟಾಗಿದ್ರೆ, ಅದರಲ್ಲೂ ಕೂಡ ನೀವು ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಿದ್ರೆ ಅದೆಲ್ಲದರಿಂದ ನೀವು ದೂರವಾಗ್ತೀರಾ. ಅಡೆತಡೆಗಳಿಂದ ನೀವು ನಿವಾರಣೆಯನ್ನು ಪಡೆದುಕೊಂಡು ನಿಮ್ಮ ಆದಾಯದಲ್ಲಿ ನಿಮ್ಮ ಬುದ್ಧಿವಂತಿಕೆಯಿಂದ ಸಾಕಷ್ಟು ಲಾಭವನ್ನು ನೀವು ನಿಮ್ಮದಾಗಿಸಿಕೊಳ್ತೀರಾ. ನೀವು ನಿಮ್ಮ ಪ್ರತಿಭೆಯ ಸಂಪೂರ್ಣ ಲಾಭವನ್ನು ಪಡೆದು ಯಶಸ್ವಿಯಾಗೋದ್ರ ಜೊತೆಗೆ ನಿಮ್ಮ ಕೆಲವೊಂದಿಷ್ಟು ಯೋಜನೆಗಳಿಂದ ನೀವು ಸಾಕಷ್ಟು ಸುಖಮಯ ಜೀವನವನ್ನ ನಿಮ್ಮದಾಗಿಸ್ಕೊಳ್ತೀರಾ. ಇಷ್ಟೆಲ್ಲ ಲಾಭವನ್ನ ಶನೇಶ್ವರ ಸ್ವಾಮಿಯ ಕೃಪಕಟಾಕ್ಷದಿಂದ ನಾಳಿನ ಭಯಂಕರ ಶನಿವಾರದಿಂದ ಅದೃಷ್ಟವನ್ನು ಪಡಿತಿರ್ತಕ್ಕಂಥ 5 ರಾಶಿಗಳು ಯಾವುವು ಅಂದರೆ ಧನುರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ ಮತ್ತು ತುಲಾ ರಾಶಿ. ಈ 5 ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ ಶನೇಶ್ವರನ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.